ಸಾಂಸ್ಕೃತಿಕ ನಗರಿ ಮೈಸೂರಿನ ಶತಮಾನದ ಹಳೆಯದಾದ ಶ್ರೀ ಜಯಚಾಮರಾಜೇಂದ್ರ ಎಜುಕೇಷನ್ ಟ್ರಸ್ಟ್ನ ಶ್ರೀ ಜಯಚಾಮರಾಜೇಂದ್ರ ಸ್ಕೂಲ್ ಫಾರ್ ಎಕ್ಸಲೆನ್ಸ್ನಲ್ಲಿ ಸಂಭ್ರಮ ಸಡಗರದಿಂದ 2025ನೇ ಸಾಲಿನ ಶಿಕ್ಷಕರ ದಿನಾಚರಣೆಯನ್ನು ತಮ್ಮ ಮಕ್ಕಳ ಜೊತೆ ಪೋಷಕರು ಅರ್ಥಪೂರ್ಣವಾಗಿ ಆಚರಿಸಿದರು. ಪಾರಂಪರಿಕ ವಿನ್ಯಾಸವುಳ್ಳ ಶಾಲಾ ಕಟ್ಟಡದ ಒಳಾಂಗಣದಲ್ಲಿ ಆಯೋಜಿಸಿದ ಶಿಕ್ಷಕರ ದಿನಾಚರಣೆಯಲ್ಲಿ ಶ್ರೀ ಜಯಚಾಮರಾಜೇಂದ್ರ ಎಜುಕೇಷನಲ್ ಟ್ರಸ್ಟ್ನ ಉಪಾಧ್ಯಕ್ಷೆ ಡಾಕ್ಟರ್ ಭಾರತಿ ಶ್ರೀಧರ್ ರಾಜೆ ಅರಸ್, ಕಾರ್ಯದರ್ಶಿ ಮಹೇಶ್ ರಾಜೆ ಅರಸ್, ಸಹ ಕಾರ್ಯದರ್ಶಿ ಶ್ರೀ ಕಂಠರಾಜೆ ಅರಸ್, ಶ್ರೀ ಜಯಚಾಮರಾಜೇಂದ್ರ ಸ್ಕೂಲ್ ಫಾರ್ ಎಕ್ಸಲೆನ್ಸ್ನ ಪ್ರಿನ್ಸಿಪಲ್ ಶ್ರೀವತ್ಸ ಹಾಗೂ ಶಿಕ್ಷಕ ವೃಂದ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ಅದ್ದೂರಿ ಕಾರ್ಯಕ್ರಮದಲ್ಲಿ ಮಕ್ಕಳು ಭಾಷಣ, ಸಂಗೀತ, ನೃತ್ಯ ಸೇರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಳ್ಳುವ ಮೂಲಕ ನೋಡುಗರನ್ನ ಖುಷಿಪಡಿಸಿ ಪೋಷಕರೊಂದಿಗೆ ಈ ಬಾರಿಯ ಶಿಕ್ಷಕರ ದಿನಾಚರಣೆ ಆಚರಿಸಿ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸಿದರು.
ಮಹೇಶ್ವರ ಈ ಲೋಕದ ಸೃಷ್ಟಿಕರ್ತ ಗುರುಗಳು. ಜಗತ್ತಿನ ಎಲ್ಲ ಗುರುಗಳಿಗೊಂದು ನಮನ. ಶಿಕ್ಷಕರು ಪ್ರತಿ ವ್ಯಕ್ತಿಯ ಬದುಕಿನ ದಾರಿದೀಪವಾಗಿರುತ್ತಾರೆ.
ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ಜಯಚಾಮರಾಜೇಂದ್ರ ಎಜುಕೇಷನಲ್ ಟ್ರಸ್ಟ್ನ ಉಪಾಧ್ಯಕ್ಷೆ ಡಾಕ್ಟರ್ ಭಾರತಿ ಶ್ರೀಧರ್ ರಾಜೆ ಅರಸ್ ಮಾತನಾಡಿ, ನಮ್ಮಲ್ಲಿನ ಶಿಕ್ಷಣ ಕೇವಲ ಬೋಧನೆ ಆಗಬಾರ್ದು, ಅದು ಕಲಿಕೆ ಆಗಬೇಕು. ಶಾಲೆಯಲ್ಲಿ ಬೋಧನೆ ಮಾತ್ರ ಅಲ್ಲ, ಕಲಿಕೆ ಆಗುತ್ತದೆ. ಇದನ್ನು ಇಲ್ಲಿನ ಮಕ್ಕಳು ಅನಾವರಣ ಪಡಿಸಿದ್ದಾರೆ. ಶಿಕ್ಷಣದ ಜೊತೆ ಮಾನವೀಯ ಬೆಳೆಸುವ ಗುಣವನ್ನು ಬೆಳೆಸಿಕೊಳ್ಳುವ ಸ್ವಭಾವವನ್ನು ಬಾಲ್ಯದಿಂದಲೇ ಹೇಳಿಕೊಡ್ಬೇಕು. ಶಾಲೆಯ ಮುಂದೆ ಸರ್ವಪಲ್ಲಿ ರಾಧಾಕೃಷ್ಣನ್ ತಮ್ಮ ಜೀವನವನ್ನು ಕಳೆದಿದ್ದಾರೆ. ಶಿಕ್ಷಣದಲ್ಲಿ ಅವರ ಸಾಧನೆಗೆ ಅವರಿಗೆ ಸಿಕ್ಕ ಗೌರವವನ್ನು ನಾನು ಕಣ್ಣಾರೆ ಕಂಡಿರೋದಾಗಿ ಹೇಳಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಕೋರಿದರು. ಇನ್ನು ಶ್ರೀ ಜಯಚಾಮರಾಜೇಂದ್ರ ಎಜುಕೇಷನಲ್ ಟ್ರಸ್ಟ್ನ ಕಾರ್ಯದರ್ಶಿ ಮಹೇಶ್ ರಾಜೆ ಅರಸ್ ಹಾಗೂ ಶ್ರೀ ಜಯಚಾಮರಾಜೇಂದ್ರ ಸ್ಕೂಲ್ ಫಾರ್ ಎಕ್ಸಲೆನ್ಸ್ನ ಪ್ರಿನ್ಸಿಪಲ್ ಶ್ರೀವತ್ಸ ಮಾತನಾಡಿ, ಕಾರ್ಯಕ್ರಮವನ್ನು ಪೋಷಕರೇ ಸ್ವಯಂ ಪ್ರೇರಿತರಾಗಿ ಆಚರಿಸಿದ್ದಾರೆ. ಇದು ನಿಜಕ್ಕೂ ಖುಷಿ ಕೊಡ್ತಿದೆ ಅಂತ ಹೇಳಿ ಶಾಲಾ ಆಡಳಿತ ಮಂಡಳಿ ಶಾಲೆಯನ್ನು ಉನ್ನತೀಕರಿಸಲು ಕೈಗೊಂಡಿರುವ ಯೋಜನೆ ಹಾಗೂ ರೂಪುರೇಷೆಗಳನ್ನು ತಿಳಿಸಿ ಶಾಲೆಗಿರುವ ದಶಕಗಳ ಇತಿಹಾಸವನ್ನು ತಿಳಿಸಿದರು.
ಹೋದಾಗ ಮೈಸೂರು ಯೂನಿವರ್ಸಿಟಿಯನ್ನು ಬಿಟ್ಟು ಮದ್ರಾಸ್ ವಿಶ್ವವಿದ್ಯಾನಿಲಯಕ್ಕೆ ಅವ್ರು ಹೋದಾಗ ಅವರಿಗೆ ಎಟ್ಕ ಮೆರವಣಿಗೆ ಮಾಡಿದ್ರು. ಮೆರವಣಿಗೆಯಲ್ಲಿ ಅವ್ರು ಯಾವ ಪ್ರಾಣಿಗಳನ್ನೂ ತಂದಿರಲಿಲ್ಲ. ಆ ಮೆರವಣಿಗೆ ಪೂರ್ತಿ ಆ ಗಾಡಿಯನ್ನು ಎಳೆದಿದ್ಯಾರು ಅಂದರೆ ಅವರ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳೇ ಪ್ರೊಫೆಸರ್ ಕ್ವಾರ್ಟರ್ಸ್ ಇಲ್ಲೇ ಇತ್ತು ಅವ್ರದ್ದು. ಅಲ್ಲಿಂದ ರೈಲ್ವೆ ಸ್ಟೇಷನ್ವರೆಗೂ ಕರ್ಕೊಂಡು ಹೋಗ್ತಾರೆ. ಇಂಥ ಒಂದು ಅಭಿಮಾನವನ್ನು ಅವರು ಗಳಿಸಿದ್ರು. ಮತ್ತು ಇನ್ನೊಂದು ಭಾಳ ಮುಖ್ಯವಾದಂತಹ ಅಂಶ ಅಂತ ಅವರು ಯಾವತ್ತೂ ಕ್ಲಾಸ್ನಲ್ಲಿ ಅಟೆಂಡೆನ್ಸ್ ತಗೊಂಡವರಲ್ಲ, ಆದರೆ ಅವರ ತರಗತಿಯಲ್ಲಿ ಯಾವಾಗಲೂ ಬರೀ ವಿದ್ಯಾರ್ಥಿಗಳಲ್ಲದೆ ಇತರರು ಬಂದು ಕೂತ್ಕೊಂಡು ಕೇಳುವಂತಹ ಪಾಂಡಿತ್ಯವನ್ನು ಹೊಂದಿದ್ದಂಥ ವ್ಯಕ್ತಿ. ಇಂತಹ ವ್ಯಕ್ತಿಯನ್ನು ನಾವು ಗುರುತಿಸಬೇಕು. ಮತ್ತು ಅವರಿಂದ ನಮ್ಮ ಕೈಲಾದಷ್ಟು ನಾವು ಈ ರೀತಿಯಾದಂಥ ಉತ್ತಮವಾದಂಥ ವಿದ್ಯಾರ್ಥಿಗಳನ್ನು ತಯಾರು ಮಾಡಬೇಕು. ಇಲ್ಲಿ ತಾಯಂದ್ರದ್ದು ಒಂದು ಬಹಳ ಮುಖ್ಯವಾದ ಪಾತ್ರ ಇದೆ. ಇವತ್ತು ನೀವು ಒಂದು ಮಕ್ಕಳಿಗೆ ಹೇಳ್ಕೊಟ್ಟಿದ್ದೀರಿ ಏನಂತಂದರೆ, ನಿಮ್ಮ ಪ್ರಗತಿಗೆ ನಮ್ಮ ಪ್ರೋತ್ಸಾಹ ಇದೆ, ನಮ್ಮ ಒಂದು ಶ್ರೀರಕ್ಷೆ ಇದೆ ಅಂತ ವಿಷಯವನ್ನು ನೀವು ತೋರಿಸಿಕೊಟ್ರಿ ನಿಮ್ಮ ಒಂದು.
This Teachers' Day. I think probably, as far as my memory goes, this must be the first time the parents are conducting the Teachers' Day in any school. That's what I know. Probably this must be the first time they're doing it. Hats off to all the parents for your wonderful gesture. This really shows the bond that exists between the teachers and the parents. Let us hope this bond will always be there, and I'm sure it will help everyone. Now, Teachers' Day, as you all are aware, is being conducted in we are observing it throughout the country, and teaching is supposed to be one of the noblest professions we can think of, for the simple reason that you, the teachers, are the creators. You get raw clay in your hands, then you mold it into a beautiful model. You can make a child into a Dr. Radhakrishnan or Abdul Kalam or a Veerappan also. It's in your hands.
Parents ಎಲ್ಲ 3 ವರ್ಷದಿಂದ ನಮ್ಮ ಜೊತೆ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ಮ್ಯಾನೇಜ್ಮೆಂಟು ಅವ್ರು ಕೊಡ್ತಾ ಇರೋ ಸಪೋರ್ಟಿಗೆ ನಾನು I don't have any words to express. So ಅದಕ್ಕೆ ನಾವು ಒಂದು ಯಾವುದೊಂದು ಸ್ವೀಟು ಊಟನ ಕೊಟ್ಟರೆ ಅದು ಅಲ್ಲಿ ತಿಂದು ಅಲ್ಲಿ ಕೈ ತೊಳ್ಕೊಂಡು ಹೊರಟೋಗ್ತಾರೆ ಎಲ್ಲರೂ. ಸೊ ಏನಾದರೂ ಒಂದು ಮೆಮೊರೇಬಲ್ ಆಗಿ ನಮ್ಮ ಕೈಯಿಂದ ಆಗಿದ್ದು ಒಂದು small token of love and respect towards my staff and my management ಅಂತ ಅಂದ್ಕೊಂಡು we thought will give ನಾವು ಒಂದು ಸ್ಮಾಲ್ ಗಿಫ್ಟ್ ಕೊಡೋಣ ಅಂತ. ಇದನ್ನು ದಯವಿಟ್ಟು ಎಲ್ಲರೂ ಸ್ವೀಕರಿಸಿ. ಇದು ನಮ್ಮ humble request everybody. To begin with Bharat, get that.
ಇದೇ ಸಂದರ್ಭ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಆಯೋಜಿಸಲಾಗಿದ್ದ ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ವಿಜೇತರಾದ ಶಿಕ್ಷಕರಿಗೆ ಪೋಷಕರ ವತಿಯಿಂದ ವೇದಿಕೆ ಮೇಲಿನ ಗಣ್ಯರು ಬಹುಮಾನ ವಿತರಣೆ ಮಾಡಿದರು.
Mendu news network, ಸತ್ಯದ ಕನ್ನಡಿ.